ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರ್ಮಿಲಿತಮೇನ ತಸ್ಮೈ ಶ್ರೀ ಗುರುವೇ ನಮಃ. ಕಾಯದೊಳುಗುರು ಲಿಂಗ ಜಂಗಮ ದಾಯ ತವನರಿ ಎಲ್ಕೆ ಸುಲಭೋಪಾಯದಿಂದಿದ್ದಿರಿಟ್ಟು ಬಾಹ್ಯ ಸ್ಥಳಕ್ಕೆ ಕುರು ಹಾಗೆ ದಾಯ ದೋರೆ ಸಮಸ್ತ ಭಕ್ತನಿ ಕಾಯವನ್ನು ಪಾವನವ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮುಖರನ್ನು, ರೇಣುಕಾದಿ ಪಂಚಾಚಾರ್ಯರನ್ನು, ಅಟವಿ ಮಹಾಶಿವಯೋಗಿಯನ್ನು, ಓಂಕಾರೇಶ್ವರನನ್ನು, ಯಡಿಯೂರು ಸಿದ್ಧಲಿಂಗನ ಸ್ಮರಣೆ ಮಾಡ್ತಾ, ಜೀವನದಲ್ಲಿ ಮನುಷ್ಯ ಏನಾದರೂ ಸಾಧಿಸ್ಬೇಕಂದ್ರೆ ಮನುಷ್ಯ ಜನ್ಮ ಬಂದಾಗ ಸಾಧಿಸ್ಲಿಕ್ಕೆ ಶಕ್ಯ ಅದ. ಬೇರೆ ಯಾವ ಜನ್ಮಕ್ಕೂ ಕೂಡ ಮನುಷ್ಯನ ಸಾಧನೆಗಳು ಗೊತ್ತಾಗೋದಿಲ್ಲ. ಅದಕ್ಕೆ ಜ್ಞಾನಿಗಳು ಹೇಳ್ತಾರೆ, ನರದ ಜನ್ಮದಿಂದ ದೇಹದೊಳು ಮೇಲುಂಟೆ ಅಂತ. ಜನ್ಮದಲ್ಲಿ ಮಹಾಜನ್ಮ ಯಾವುದಂತ ಮಾನವ ಜನ್ಮ. ಎಲ್ಲ ಜನ್ಮಕ್ಕಿಂತ ಮಾನವ ಜನ್ಮ ಬಹಳ ದೊಡ್ಡದು. 84 ಲಕ್ಷ ಜೀವರಾಶಿಗಳಲ್ಲಿ ಕೊನೆ ಜನ್ಮವೇ ಮಾನವ ಜನ್ಮ. ಆ ಮಾನವ ಜನ್ಮ ಹೇಗಿದೆ ಅಂತ ಕೇಳಿದರೆ ಬಹಳ ವೈಶಿಷ್ಟ್ಯತೆ ಹೇಳೋದು ಅಂತಂದರೆ, ಭಗವಂತ ತನ್ನ ಲೀಲಾ ವಿನೋದಕ್ಕಾಗಿ ಅನೇಕ ಜೀವಿಗಳನ್ನು ಹುಟ್ಟಿಸ್ತಾನೆ. ಅವಕ್ಕೆಲ್ಲ ಪ್ರಮೋಷನ್ ಮಾಡಿ ಪ್ರಮೋಷನ್ ಮಾಡಿ ಕೊನೆಗೆ ಮಂಗನನ್ನಾಗಿ ಮಾಡಿ ಮಾನವನಾಗಿ ಬರ್ತಾನಂತ, ಮಂಗನಾಗಿ ಮಾನವನ ಹುಟ್ಟುತ್ತಾನಂತ ಇವತ್ತು ವಿಜ್ಞಾನ ಹೇಳ್ತೈತಿ, ನಮ್ಮ ಆಧ್ಯಾತ್ಮಿಕ ಸಿದ್ಧಾಂತ ಹೇಳ್ತದೆ. ಅಂಥ ಒಂದು ಜನ್ಮದಲ್ಲಿ ಮಾನವ ಜನ್ಮಕ್ಕೆ ಬಂದಿರತಕ್ಕಂಥವ್ರು ಎಷ್ಟೋ ಕೋಟಿ ಜನಸಂಖ್ಯೆ ಇದೆ. ಸುಮಾರು ನಮ್ಮ ಪ್ರಪಂಚದಲ್ಲಿ 900 ಕೋಟಿ ಜನಸಂಖ್ಯೆ ಐತೆ ಪ್ರಪಂಚದಲ್ಲಿ. ಇಂಡಿಯಾದಲ್ಲಿ 130 160 ಕೋಟಿ ಇರ್ಬೋದು ಅಷ್ಟೇ. ಇಡೀ ಪ್ರಪಂಚದ ಲೆಕ್ಕ 900 ಕೋಟಿ ಮಾನವ ಜನ್ಮ ಹುಟ್ಟೈತೆ. ಆ ಮಾನವ ಜನ್ಮ ಹುಟ್ಟಿದ್ದು ಹೇಗಿದೆ ಅಂತ ಕೇಳಿದ್ರೆ, ಒಬ್ಬರು ಸಾಮಾನ್ಯ ಮನುಷ್ಯರಾಗಿ ಹುಟ್ಟುತ್ತಾರೆ, ಅದರಾಗ ಸ್ವಲ್ಪ ವಿಶೇಷ ಸಂಸ್ಕಾರದಲ್ಲಿ ಬೆಳೆದು ವಿಶೇಷ ಮಾನವರು ಹುಟ್ಟುತ್ತಾರೆ. ಆಧ್ಯಾತ್ಮ ಜಿಜ್ಞಾಸಿಗಳೇ ಸಾಕ್ಷಾತ್ ಬ್ರಹ್ಮಸ್ವರೂಪ ಆಗ್ತಾರೆ. ಅವರು ದೇವ ಮಾನವರು ಅಂತ ಕರಿತೀವಿ ನಾವು. ಸಾಮಾನ್ಯ ಮನುಷ್ಯರು, ವಿಶೇಷ ಮಾನವರು ಮತ್ತು ದೇವ ಮಾನವರು ಅಂತ ಇರ್ತಾರೆ. ದೇವ ಮಾನವರು ಅಂದ್ರೆ ಸಾಕ್ಷಾತ್ ದೇವರೇ, ಅಲ್ಲಿ ಮಾನವನ ಶಬ್ದನೇ ಹೋಗ್ಬಿಡ್ತದೆ, ದೇವತಾ ಸ್ವರೂಪ. ಯಾಕಂದ್ರೆ ಯಾವುದೇ ಒಂದು ಚಿತ್ರ, ಪುರಾಣ, ಇತಿಹಾಸಗಳು ನೋಡಿಕೊಂಡಾಗ ಯಾವುದೇ ಒಂದು ದೇವ್ರ ಹೆಸರನ್ನ ಹೇಳ್ಬೇಕಾದ್ರೆ ಮಾನವ ರೂಪದಲ್ಲೇ ತಮ್ಮ ಶಕ್ತಿಯನ್ನು ತೋರಿಸ್ತಾ ಹೊರತು ಯಾವುದೇ ರೂಪದಲ್ಲಿ ತನ್ನ ಶಕ್ತಿ ತೋರ್ಸೋಕ್ಕಾಗಲ್ಲ. ಅಂಥ ಒಂದು ಮಾನವ ಜನ್ಮದಲ್ಲಿ ನಮ್ಮ ತುಮಕೂರು ಜಿಲ್ಲೆ, ತುಮಕೂರು ನಗರದಲ್ಲಿ ವಾಸವಾಗಿರ್ತಕ್ಕಂಥ ಜೈ ಭಾರತ್ ಟವರ್ ಅಂತಂದರೆ ಅವರ ತಂದೆ ಬಸವರಾಜಪ್ಪನವರ ಒಂದು ಪವಿತ್ರವಾದ ಗರ್ಭದಲ್ಲಿ ಹುಟ್ಟಿ, ಅವರೊಬ್ಬ ಹಿರಿಯ ಮಗನಾಗಿ ಹುಟ್ಟಿ ಟಿ.ವಿ. ಶೇಖರ್ ಅಂತಕ್ಕಂಥವ್ರು ತುಮಕೂರಲ್ಲಿ ಒಬ್ಬ ಆದರ್ಶ ವ್ಯಕ್ತಿಗಳು ಅಂತ ನಾವು ಹೇಳ್ಬೋದು. ಅವರಿಗೆ ಆದರ್ಶ ವ್ಯಕ್ತಿ ಅಂತ ತುಂಬಿದ ಕೊಡ ಅಂತ, ಅದು ಕೊಡ ಯಾವಾಗಲೂ ತುಂಬಿ ಇರ್ತೈತೆ, ಅದಕ್ಕೆ ಇರೋದಿಲ್ಲ. ಹಾಗೆ ಅವ್ರ ಮನಸ್ಸು, ಅವ್ರ ಹೃದಯ, ಅವ್ರ ಭಾವನೆ, ಸದ್ವಿನಯ ನೋಡ್ಕೊಂಡು ತುಂಬಿದ ಕೊಡ ಅಂತ ಕರಿತೀವಿ ನಾವು. ಅಂಥ ಒಬ್ಬ ತುಂಬಿದ ಕೊಡದಿರ್ತಕ್ಕಂಥ ಒಬ್ಬ ಟಿ.ವಿ. ಶೇಖರ್ ಅವರಿಗೆ ಇವತ್ತು ವಯೋಮಿತಿ ಪ್ರಕಾರ ಅವರಿಗೆ 70ನೇ ವರ್ಷ. 70ನೇ ವರ್ಷಕ್ಕೆ ನಾವು ಅಮೃತ ಮಹೋತ್ಸವ ಅಂತ ಕರಿತೀವಿ ನಾವು ಅದಕ್ಕೆ. ಇನ್ನು ಅವ್ರಿಗಿನ್ನೂ ಗೊತ್ತಿಲ್ಲ ಇದು.
60ನೇ ವರ್ಷಕ್ಕೆ ಷಷ್ಠಬ್ದಿ ಅಂತೀವಿ, 50ನೇ ವರ್ಷಕ್ಕೆ ಸುವರ್ಣ ಮಹೋತ್ಸವ ಅಂತೀವಿ, 25ನೇ ವರ್ಷಕ್ಕೆ ಬೆಳ್ಳಿ ಹಬ್ಬ ಅಂತೀವಿ. ಬೆಳ್ಳಿ ಹಬ್ಬ ದಾಟಿ ಸುವರ್ಣ ಮಹೋತ್ಸವ ದಾಟಿ ಈಗ ಅವರು ಅಮೃತ ಮಹೋತ್ಸವ ಅಂತ ಕರಿತೀವಿ. ಅಮೃತ ಅಂತ ಯಾವಾಗಲೂ ಅಮೃತನೇ, ಅದು ವಿಷ ಇರೋದಿಲ್ಲ ಅಲ್ಲಿ. 70ನೇ ವರ್ಷಕ್ಕೆ ಅಮೃತ ಮಹೋತ್ಸವ, 75ಕ್ಕೆ ವಜ್ರ ಮಹೋತ್ಸವ, ಶತಮಾನೋತ್ಸವ ಅಂತ ಹಿಂಗೊಂದು ಮನುಷ್ಯನ ಸಾಧನೆಗೆ ಒಂದೊಂದು ಹಬ್ಬಗಳನ್ನು ಆಚರಿಸ್ತಾ ಬರ್ತಾರೆ. ತನ್ನ ಮನುಕುಲದ ಸಾರ್ಥಕ ಬದುಕನ್ನು ಸಾಧಿಸತಕ್ಕಂಥ ಟಿ.ಬಿ. ಶೇಖರ್ ಅವರು ಸುಮಾರು ನಮಗೆ ಅವರಿಗೆ ಸಂಪರ್ಕ ಬಂದಿರತಕ್ಕಂಥದ್ದು 2000ನೇ ಇಸ್ವಿಗೆ. 2000ನೇ ಇಸ್ವಿಗೆ ನಮ್ಮ ಚಿಕ್ಕತೊಟ್ಟಿಗೆರೆ ಮಠದಲ್ಲಿ ಅಟವಿ ಸ್ವಾಮಿಗಳವರು ಲಿಂಗೈಕ್ಯರ ಒಂದು ಶತಮಾನೋತ್ಸವದಲ್ಲಿ ಒಂದು ದೊಡ್ಡ ಮೀಟಿಂಗ್ ಕರೆದ್ವಿ ತುಮಕೂರು ನಗರದಲ್ಲಿರ್ತಕ್ಕಂಥವ್ರು. ನಮ್ಮ ಅಮರ ಸಂದೇಶದ ತೋಗು ಅಡೇಶಪ್ಪನ ಒಂದು ಸಮ್ಮುಖತ್ವದೊಳಗೆ ಪ್ರಧಾನ ಕಾರ್ಯಸೂಚಿಗೆ ಅವಾಗ ಒಂದು ಮೀಟಿಂಗ್ ಕರೆದಾಗ ಇವರು ಆ ಮೀಟಿಂಗಿಗೆ ಬಂದರು. ಎಲ್ಲಿಗೆ? ತೊಟ್ಲಿಕೆರೆ ಮಠಕ್ಕೆ ಬಂದರು. ಇವರು ಕಾರ್ಯಕ್ರಿಯಾಶೀಲತೆಗೋಸ್ಕರವಾಗಿ ಅಲ್ಲಿರ್ತಕ್ಕಂಥ ನಮ್ಮ ಮಠದಲ್ಲಿ ಅಡವಿ ಸ್ವಾಮಿಗಳು ಒಂದು ಶತಮಾನೋತ್ಸವ ಅಂತ ಒಂದು ಕಮಿಟಿ ರಚನೆ ಮಾಡ್ತೀವಿ. ಆ ಕಮಿಟಿ ರಚನೆ ಮಾಡಿದಾಗಿಂದ ಆ ಮಠದ ಪರಿಸ್ಥಿತಿ ಏನೂ ಇಲ್ಲ, ಬರೀ ಖಾಲಿ ಮಠ ಗದ್ದಿಗೆ ಬಿಟ್ಟರೆ ಯಾವುದೂ ಕೂಡ ಬರೀ ನಿಸರ್ಗ ಪ್ರಕೃತಿಯೊಂದಿಗೆ ತಷ್ಟು ಬಿಟ್ಟರೆ ಏನೂ ಇರಲಿಲ್ಲ. ಅವಾಗ ಮುಂದೆ ಏನೇನು ಆಗಬೇಕು ಅಂತಕ್ಕಂಥ ಕೆಲವು ವಿಚಾರಗಳನ್ನು ನಮ್ಮ ಅವರಾಗಲಿ ಮಠಕ್ಕೆ ಆತ್ಮೀಯ ಸಂಬಂಧ ಬರ್ತಪ್ಪ ಅಂದ್ರೆ ತೊಟ್ಲಿಕೆರೆ ಅಟವಿ ಸ್ವಾಮಿಗಳವರ ಶತಮಾನೋತ್ಸವದ ನೆಪದಲ್ಲಿ ಅವ್ರನ್ನ ಕಮಿಟಿ ಪ್ರಧಾನ ಕಾರ್ಯದರ್ಶಿಗಳಂತ ಮಾಡಿದ್ವಿ. ಗೌರವ ಕಾರ್ಯದರ್ಶಿಗಳು ಅಂತ ತಿಳ್ಕೊಂಡು ಹೇಳಿ ನಮ್ಮ GS ಬಸವರಾಜರವರು, R ನಾರಾಯಣವರು ಕಾರ್ಯಾಧ್ಯಕ್ಷರು, ಇವರು ಪ್ರಧಾನ ಕಾರ್ಯದರ್ಶಿಗಳಂತ ಒಂದು ಕಮಿಟಿ ಮಾಡಿ ಸಂಪಾದಕತ್ವದಲ್ಲಿ ಎಲ್ಲ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದಾಗ ಆವಾಗ ಅಟವಿ ಸ್ವಾಮಿಗಳು ಸೇವಾದಲ್ಲಿ ಭಾಳ ತಮ್ಮನ್ನೇ ತಾವು ತೊಡಗಿಸಿಕೊಂಡು ತ್ಯಾಗ ಮಾಡಿದರು. ಅವರಲ್ಲಿ ಒಂದು ಹಿಟ್ಯಾಚ್ JCB ಇತ್ತು. ಸುಮಾರು ಒಂದು ವರ್ಷಗಟ್ಟಲೆ ಕಾಲ ಆ ಮಠದಲ್ಲಿ ಇದ್ದುಕೊಂಡು ಆ ಮಠದ ಎಲ್ಲ ಮರ ಎಲ್ಲ ಬೀಳ್ತಕ್ಕಂಥ ಸ್ಥಿತಿಯಲ್ಲಿದ್ದಾಗ ಸುಮಾರು 6,000 ಲಾರಿ ಮಣ್ಣು ಹೊಡಿಸಿ ಅಲ್ಲೇ ಅವರು ತಮ್ಮನ್ನೇ ತಾವು ಅರಗಿಸ್ಕೊಂಡು ಅದು ಎಷ್ಟೆಲ್ಲ ಬೆಳೀಲಿಕ್ಕೆ ಆ ಅಟವಿ ಸ್ವಾಮಿ ಕ್ಷೇತ್ರಾಭಿವೃದ್ಧಿ ಆಗಲಿಕ್ಕೆ ಕಾರಣಪ್ಪ ಅಂತಂದ್ರೆ ಎಲ್ಲ ದೃಷ್ಟಿಯಿಂದ ಅವಾಗ ನಿತ್ಯ ಸೇವೆ ಮಾಡಿದರು. R ನಾರಾಯಣರೊಬ್ಬರು, GS ಬಸವರಾಜರು, ಸಿದ್ಧಗಂಗಾ ಸ್ವಾಮಿಗಳವರ ಮಹಾಪೋಷಕತ್ವದಲ್ಲಿ ಒಂದು ಶತಮಾನೋತ್ಸವ ಮಾಡಿದ್ವಿ. ಆವಾಗ ಇವರು ಕಾರ್ಯಕ್ರಿಯಾಶೀಲತೆ ನೋಡಿ ಇವರಲ್ಲಿ ತ್ಯಾಗಿದೆ. ಒಬ್ಬ ಸಂಸಾರ ಇದ್ದ ಸಹಿತ ಅವರಿಗೆ ಹೆಂಡತಿ ಮಕ್ಕಳು ಎಲ್ಲ ಸಂಪತ್ತು ಎಲ್ಲ ಇದ್ದು ಸಹಿತವಾಗಿ ಸಮಾಜ ಸಾರ್ವತ್ರಿಕವಾಗಿ ಸೇವಾ ಮಾಡ್ತಕ್ಕಂಥ ಒಂದು ಸೇವಾ ಮನೋಭಾವನೆ ಅವರಲ್ಲಿ ಬೆಳೆದು ಬಂತು. ಇವತ್ತು ಆ ಸೇವಾ ಮನೋಭಾವನೆ ಬಂದಕ್ಕೆ ತುಮಕೂರೊಳಗೆ ಅಖಿಲ ಭಾರತ ಅಯ್ಯಪ್ಪ ಸ್ವಾಮಿ ಅಧ್ಯಕ್ಷರು ಹೌದು, ಆಮೇಲೆ ರೆಡ್ ಕ್ರಾಸಿನ ಚೇರ್ಮನ್ರು ಹೌದು, ಆಮೇಲೆ ನಮ್ಮ ನಗರದಲ್ಲಿರ್ತಕ್ಕಂಥ ವೀರಶೈವ ಸಮಾಜ ಅಧ್ಯಕ್ಷರು, ನಮ್ಮ ಕಾರ್ಯದರ್ಶಿಯಾಗಿ ಸುಮಾರಾಗಲಿ 25 ವರ್ಷ ಆಗ್ತಾ ಬಂತು. ಇಂಥ ಒಂದು ತ್ಯಾಗ ಮನೋಭಾವನೆ 70 ವರ್ಷಗಳಲ್ಲಿ ನಮಗೆ ಸುಮಾರು 25 ವರ್ಷದ ಈಚೆ ಅವ್ರ ಸಂಪರ್ಕ ಆದರೂ ಕೂಡ ಒಳ್ಳೆ ಅವರಲ್ಲಿ ಸೇವಾ ಮನೋಭಾವನೆ ಹೆಚ್ಚು ಬಂತು ಅವ್ರಿಗೆ. ಆ ಸೇವಾ ಮನೋಭಾವನೆ ಬಂದದಕ್ಕೋಸ್ಕರವಾಗಿ ಅವರು ಭಗವಂತ ಅವ್ರು ಹೇಗೆ ಸೇವಾ ಮಾಡ್ತಾರೋ ಅದರೊಳಗೆ ವಿಶೇಷವಾಗಿ ಶಬರಿಮಲೆ ಅಯ್ಯಪ್ಪ ಸ್ವಾಮಿಗೆ ಭಾಳಷ್ಟು ಅವರನ್ನು ತೊಡಗಿಸ್ಕೊಂಡ್ಬಿಟ್ಟಿದ್ರು.
ನಾವು ಬರೋಕ್ಕಿಂತ ಪೂರ್ವದಲ್ಲಿ ಅವರ ಅಯ್ಯಪ್ಪ ಸ್ವಾಮಿ ಮಠದ ಬಗ್ಗೆ ಹೆಚ್ಚು ಆಸಕ್ತಿ ಆಗಿದ್ದರು. ಅಷ್ಟು ನಮ್ಮ ಲಿಂಗಾಯತರ ಬಗ್ಗೆ ಅಷ್ಟು ಕಷ್ಟ ಇದ್ದರೂ ಕೂಡ ಅದ್ರ ಬಗ್ಗೆ ಅಷ್ಟು ಇದು ಇರಲಿಲ್ಲ. ಯಾವಾಗ ನಮ್ಮಲ್ಲಿ ಬಂದಾಗ ಧರ್ಮದ ಬಗ್ಗೆ ಆಸಕ್ತಿ ಬಂದಾಗ ಅವರು ತಮ್ಮ ಧರ್ಮದ ಪದ್ಧತಿ ಅಂತ ಇಷ್ಟಲಿಂಗ ಧಾರಣ ಮಾಡಿಕೊಂಡು ಸಮಾಜ ಸೇವೆ ಮಾಡಿಕೊಂಡು ಈಗ ಅವರಿಗೆ 70 ವರ್ಷ ತುಂಬು ಜೀವನ ಅಮೃತ ಮಹೋತ್ಸವ ಅಂತ ಕರಿತೀವಿ. ಈ ಅಮೃತ ಮಹೋತ್ಸವ ಯಾವಾಗಲೂ ಅದಕ್ಕೆ ಅವರಿಗೆ ಮತ್ತು ಅವರಿಗೆ 70 ವರ್ಷ ತುಂಬಬೇಕಾದ್ರೆ ಸಂಸಾರ ಸಂಗಾತಿ ಆಗ್ಬೇಕಾದ್ರೆ ಅವರ ಶ್ರೀಮತಿ ಆಶಾ ಅವರು ಕೂಡ ಅಷ್ಟೇ ಅವರಿಗೆ ಸ್ಪಂದನೆ ಕೊಡ್ತಾಯಿದ್ರು. ಅವರು ಮಾಡ್ತಕ್ಕಂಥ ಕಾರ್ಯಕ್ರಿಯಾಶದಲ್ಲಿ ಮನೆಯಲ್ಲಿ ಹೆಣ್ಮಕ್ಳು ಸಹಕರಿಸದಿದ್ದರೆ ಏನು ಮಾಡೋಕ್ಕೂ ಆಗಲ್ಲ. ಆ ಒಂದು ಸಹಕಾರ, ತಾಳ್ಮೆ, ಬುದ್ಧಿ ಆ ಶ್ರೀಮತಿ ಇರೋದ್ರಿಂದ ಅವ್ರಿಗೆ ಎರಡು ಹೆಣ್ಮಕ್ಳು, ಆ ಹೆಣ್ಮಕ್ಳು ಕೂಡ ಮದುವೆ ಮಾಡಿದ್ರು. ಒಬ್ಬ ಸಕಲೇಶ್ಪುರ ಕಡೆ ಕೊಟ್ಟರು, ಒಬ್ಬರು ಬೆಂಗಳೂರಿಗೆ ಕೊಟ್ಟರು. ಅವರು ಎಲ್ಲ ಮೊಮ್ಮಕ್ಕಳು ಕೂಡ ಕಂಡ್ರಿಗೆ. ಅದರ ಜೀವನದ ಸಂಸಾರದ ಜೊತೆಯಲ್ಲಿ ಅವರು ನಿತ್ಯಲೂ ಆಧ್ಯಾತ್ಮಿಕ ಚಿಂತನದಲ್ಲಿ ಸಾರ್ವತ್ರಿಕ ಸೇವಾ ಮಾಡೋದ್ರಲ್ಲಿ ಅವರನ್ನು ಅವ್ರು ತೋರಿಸ್ಕೊಂಡ್ರು. ಅದಕ್ಕೆ ಮನುಜರ ಧನ್ಯ ಗೃಹಸ್ಥಾಶ್ರಮಿ ಅಂತ ಕರೆದ್ರು. ಅವ್ರು ನಮಗೆ ಸನ್ಯಾಸಿಗಳಲ್ಲ, ಪ್ರಪಂಚದ ಇದ್ದವರು. ಆಶ್ರಮದಲ್ಲಿ ಗೃಹಸ್ಥಾಶ್ರಮ ಭಾಳ ಶ್ರೇಷ್ಠವಾದದ್ದು. ಜೀವನದಲ್ಲಿ ಒಂದು ಗೃಹಸ್ಥಾಶ್ರಮ, ಒಂದು ವಾನಪ್ರಸ್ಥಾಶ್ರಮ, ಒಂದು ಸನ್ಯಾಸಾಶ್ರಮ, ಒಂದು ವೈರಾಗ್ಯಾಶ್ರಮ, 4 ಆಶ್ರಮದಲ್ಲಿ ಅವರು ಗೃಹಸ್ಥಾಶ್ರಮದಿದ್ದು ಸಾರ್ಥಕವಾದ ಬದುಕನ್ನು ಸಾಧಿಸಿದರು. ಯಾಕಂದರೆ ಇವತ್ತು ರಾಮಾಯಣ ದರ್ಶನ ಆಗ್ಬೇಕಾದ್ರೂ ಗೃಹಸ್ಥರೇ, ಮಹಾಭಾರತ ಇರ್ಬೇಕಾದ್ರೆ ಗೃಹಸ್ಥರೇ. ನಾವು ಎಷ್ಟು ಪುರಾಣ ಇತಿಹಾಸ ಶಿವ, ಪಾರ್ವತಿ, ಕೃಷ್ಣ ಇವು ನೋಡ್ತೀವಿ, ಅವರೆಲ್ಲ ಗೃಹಸ್ಥರೇ. ಅವ್ರ್ಯಾರು ಸನ್ಯಾಸಿಗಳಲ್ಲ. ಪ್ರಪಂಚದಲ್ಲಿ ಏನಾದರೂ ಸಾಧಿಸ್ಬೇಕಂದ್ರೆ ಗೃಹಸ್ಥರೇ ಸಾಧಿಸ್ಲಿಕ್ಕೆ ಶಕ್ಯ ಆಕತ್ತ. ಆ ಗೃಹಸ್ಥರಲ್ಲೇ ಹುಟ್ಟಿ ಬರ್ಬೇಕಾದ್ರೆ ಸ್ವಾಮಿಗಳಾಗಲಿ ವೈರಾಗ್ಯ ಸನ್ಯಾಸಿ ಹುಟ್ಟೋದು ಗೃಹಸ್ಥರ ಹೊಟ್ಟೆಗೆ. ಹೀಗಾಗಿ ಆಶ್ರಮದಲ್ಲಿ ಗೃಹಸ್ಥಾಶ್ರಮ ಭಾಳ ಶ್ರೇಷ್ಠವಾದದ್ದು. ಅಂಥ ಒಂದು ಗೃಹಸ್ಥಾಶ್ರಮ ಸ್ವೀಕರಿಸಿ ಜಾಣನು ಲೌಕಿಕ ಪಾರಮಾರ್ಥವೆರಡನ್ನು ಕೂಡಿ ಸಾಗಿಸುತ್ತೇನೆ ಅಂತ ನಿಜಗುಣ ಹೇಳ್ತಾರೆ. ಒಳ್ಳೆ ಜಾಣ ಇದ್ದಪ್ಪ ಅಂದ್ರೆ ಸಂಸಾರನೂ ಸಾಗಿಸ್ಕೊಂಡು ಹೋಗ್ತಾನೆ, ಅದ್ರ ಜೊತೆ ಪಾರಮಾರ್ಥ ಜೀವನ ಸಾಗಿಸ್ಕೊಂಡು ಹೋಗ್ತಾನೆ. ಎರಡನ್ನೂ ಕೂಡ ಸಮತೋಲನವಾಗಿ ಸಾಧಿಸ್ಕೊಂಡು ಹೋಗ್ತಕ್ಕಂಥ ಒಂದು ಸಾಧನೆ ಬುದ್ಧಿ ನಮ್ಮ ಶೇಖರಲ್ಲಿತ್ತು. ಆ ಶೇಖರನ್ನ ಇಲ್ಲಿ ತುಮಕೂರು ನಗರದ ಎಲ್ಲರೂ ಕೂಡ ಅವ್ರನ್ನ ಭಾಳ ಗೌರವದಿಂದ ಅವ್ರನ್ನ ಸನ್ಮಾನಿಸ್ತಾರೆ. ನಾವು ಕೂಡ ಅಷ್ಟೇ, ಇನ್ನೂ ಅವರಿಗೆ ನಮ್ಮ ಇನ್ನೂ ತೋಟ್ಲಿಕೆರೆ ಮಠದ ಕೆಲಸ ಭಾಳ ಅದ, ಅಲ್ಲಿ ಕೂಡ ಹೆಚ್ಚು ಕೆಲಸ ಮಾಡ್ಬೇಕು ನೀವು ಅಂತೇಳಿ ಅವ್ರಿಗೆ ಇನ್ನೂ ಆಯುಷ್ಯ ಅಮೃತ ಮಹೋತ್ಸವ ಅಷ್ಟೇ ಅಲ್ಲ, ಅವರು ಶತಾಯುಷಗಳಾಗಲಿ, ವಜ್ರ ಮಹೋತ್ಸವ ಮಾಡಿಸಿಕೊಳ್ಳಿ, ಅಮೃತ ಮಹೋತ್ಸವ ಆಗಲಿ, ಅವರ ಆದರ್ಶ ಜೀವನ ಮನುಕುಲಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಅವರಿಗೆ ಶುಭ ಸಂದೇಶದ ಸಂಕೇತವನ್ನು ತಿಳಿಸ್ತಾ ಇನ್ನೂ ಆಯುಷ್ಯ ಶತಮಾನಗಳಾಗಲಿ ಅಂತ ತಿಳ್ಕೊಂಡು ಹೇಳಿ ಎರಡು ಶುಭ ಸಂದೇಶದ ಆಶೀರ್ವಚನವನ್ನು ಅವರಿಗೆ ಕೊಡೋಣ. ಅವ್ರಿಗಿನ್ನೂ ಶತಾಯುಷಗಳಾಗಲಿ, ಈ ನಮ್ಮ ತುಮಕೂರು ನಗರಕ್ಕೆ ಒಂದು ಆದರ್ಶ ವ್ಯಕ್ತಿಗಳಾಗಲಿ, ಅವರ ಶರಣ ಜೀವನ ಸಾಧಿಸ್ಕೊಂಡು ಬರಲಿ ಅಂತಕ್ಕಂಥ ಶುಭನುಡಿಗಳನ್ನು ಹಾರೈಸ್ತೇವೆ ಮತ್ತು ಎಲ್ಲರಿಗೂ ಕೂಡ ಶುಭವನ್ನು ಕೋರ್ತೇವೆ. ಎಲ್ಲರಿಗೂ ಶುಭವಾಗಲಿ, ಶುಭವಾಗಲಿ, ಶುಭವಾಗಲಿ.